ಆಪರೇಷನ್ ಕಮಲಕ್ಕೆ ಪ್ರತಿತಂತ್ರ ರೂಪಿಸಲು ಕೈಪಡೆ ಸಿದ್ಧವಾಗಿದೆ. ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸಚಿವರಿಗೆ ಜವಾಬ್ದಾರಿ ನೀಡಲು ಕೈ ನಾಯಕರು ಮುಂದಾಗಿದ್ದಾರೆ. ಲಲಿತಾ ಅಶೋಕ ಹೋಟೆಲ್ನಲ್ಲಿ ತುರ್ತು ಸಭೆ ಕರೆದಿದ್ದಾರೆ ಡಿಸಿಎಂ. ಅಶೋಕ ಹೋಟೆಲ್ಗೆ ಆಗಮಿಸ್ತಾ ಇದ್ದಾರೆ ಕಾಂಗ್ರೆಸ್ ಸಚಿವರು. ಸಚಿವರಾದ D K Shivakumar, Jayamala, K J George, Puttaranga Shetty, Tukaram, Priyank Kharge ಈಗಾಗಲೇ ಆಗಮಿಸಿದ್ದಾರೆ. ಸೊ ಸಚಿವರ ಮೂಲಕ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಂತ ಪ್ರಯತ್ನಕ್ಕೆ ಇದೀಗ ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ. ಆಪರೇಷನ್ ಕಮಲಕ್ಕೆ ಪ್ರತಿತಂತ್ರ ರೂಪಿಸಲು ಕೈಪಡೆ ಸಿದ್ಧವಾಗಿದೆ. ಸಚಿವರಿಗೆ ಜವಾಬ್ದಾರಿ ನೀಡಲು ಈ ಮೂಲಕ ಕೈ ನಾಯಕರು ಮುಂದಾಗಿದ್ದಾರೆ. ಲಲಿತಾ ಅಶೋಕ ಹೋಟೆಲ್ನಲ್ಲಿ ತುರ್ತು ಸಭೆ ಕರೆದಿದ್ದಾರೆ ಡಿಸಿಎಂ. ಅಶೋಕ ಹೋಟೆಲ್ಗೆ ಕಾಂಗ್ರೆಸ್ ಸಚಿವರು ಆಗಮಿಸುತ್ತಿದ್ದಾರೆ. ಸಚಿವರಾದ D K Shivakumar, Jayamala, K J George, Puttaranga Shetty, Tukaram ಮತ್ತು ಪ್ರಿಯಾಂಕ್ ಖರ್ಗೆ ಈಗಾಗಲೇ ಆಗಮಿಸಿದ್ದಾರೆ. ಒಂದ್ ಕಡೆ ಬಿಜೆಪಿ ಆಪರೇಷನ್ ಕಮಲಕ್ಕೆ ಮುಂದಾಗಿದೆ. ಕಾಂಗ್ರೆಸ್ನ ಅತೃಪ್ತ ಶಾಸಕರನ್ನ ಸೆಳೆಯುವಂತಹ ಪ್ರಯತ್ನದಲ್ಲಿ ಭಾಗಶಃ ಯಶಸ್ವಿ ಆಗ್ತಾ ಇದೆ ಅನ್ನುವಂತಹ ಚರ್ಚೆಗಳು ಚಾಲ್ತಿಯಲ್ಲಿರುವಂತಹ ಸಂದರ್ಭದಲ್ಲೇ ಇತ್ತ ಕಾಂಗ್ರೆಸ್ ನಾಯಕರು ಕೂಡ ತಮ್ಮ ಪಕ್ಷದ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಶಾಸಕರ ಮೂಲಕ ಈ ಒಂದು ಪ್ರತಿತಂತ್ರ ರೂಪಿಸಲಿಕ್ಕೆ ಕೈಪಡೆ ಸಿದ್ಧವಾಗಿದೆ. ಹಾಗಾಗಿ ಕಾಂಗ್ರೆಸ್ನ ನಾಯಕರು ಸಚಿವರಿಗೆ ಜವಾಬ್ದಾರಿ ನೀಡಲು ಮುಂದಾಗಿದ್ದಾರೆ. ಲಲಿತಾ ಅಶೋಕ ಹೋಟೆಲ್ನಲ್ಲಿ ತುರ್ತು ಸಭೆ ಕರೆದಿದ್ದಾರೆ ಡಿಸಿಎಂ. ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು, DCM Parameshwar ಆಗಮಿಸಿದ್ದಾರೆ. ಹಾಗೆ ಸಚಿವರುಗಳು ಕೂಡ ಆಗಮಿಸಿರುವಂಥದ್ದು. ಸೊ ಸಭೆಯಲ್ಲಿ ಆಪರೇಷನ್ ಕಮಲಕ್ಕೆ ಸಂಬಂಧಪಟ್ಟಂತ ಚರ್ಚೆಗಳು ನಡೆಯುತ್ತೆ. ಇನ್ನು ಅದಕ್ಕೆ ಪ್ರತಿತಂತ್ರವಾಗಿ ಹೇಗೆ ಕಾಂಗ್ರೆಸ್ ಆಕ್ಟ್ ಮಾಡಬೇಕಾಗತ್ತೆ, ಹೇಗೆ ಕಾಂಗ್ರೆಸ್ ತಮ್ಮ ಶಾಸಕರನ್ನ ಹಿಡಿದಿಟ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡಬೇಕಾಗತ್ತೆ, ಬಿಜೆಪಿಯ ತಂತ್ರಕ್ಕೆ ಹೇಗೆ ಪ್ರತಿತಂತ್ರವನ್ನ ರೂಪಿಸಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಚರ್ಚೆ ನಡೆಯುವಂತ ಸಾಧ್ಯತೆ ಇದೆ. ಒಂದ್ ಕಡೆ ಬಿಜೆಪಿ ನಾಯಕರು ಆಪರೇಷನ್ ಕಮಲಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ಆಪರೇಷನ್ ಕಮಲಕ್ಕೆ ಪ್ರತಿತಂತ್ರ ರೂಪಿಸಲು ಕೈಪಡೆ ಕೂಡ ಸಿದ್ಧವಾಗಿದೆ. ಸಚಿವರಿಗೆ ಜವಾಬ್ದಾರಿ ನೀಡಲು ಕೈ ನಾಯಕರು ಮುಂದಾಗಿದ್ದಾರೆ. ಲಲಿತಾ ಅಶೋಕ ಹೋಟೆಲ್ನಲ್ಲಿ ಡಿಸಿಎಂ ತುರ್ತು ಸಭೆ ಕರೆದಿದ್ದಾರೆ. ಇನ್ನು ಲಲಿತಾ ಅಶೋಕ್ ಹೋಟೆಲ್ನಿಂದ ನಮ್ಮ ಪ್ರತಿನಿಧಿ ಕಿರಣ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ, ಡಿಸಿಎಂ ಕರೆದಿರುವಂತಹ ಈ ಒಂದು ತುರ್ತು ಸಭೆಯ ಉದ್ದೇಶವಾದ್ರೂ ಏನು? ಸಭೆಯಲ್ಲಿ ಪ್ರಮುಖವಾಗಿ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗತ್ತೆ ಅಂತ?
ಲಿಖಿತ, ಈಗಾಗಲೇ ಏನು DCM Parameshwar ಅವರ ನೇತೃತ್ವದಲ್ಲಿ ಖಾಸಗಿ ಹೋಟೆಲ್ನಲ್ಲಿ ಒಂದು ಔತಣಕೂಟಕ್ಕೆ ಆಹ್ವಾನ ನೀಡಿರುವಂತಹದ್ದು. ಪ್ರಮುಖವಾಗಿ ಸಚಿವರಿಗೆ, ಅಂದ್ರೆ ಕಾಂಗ್ರೆಸ್ ಪಕ್ಷದ ಸಚಿವರಿಗೆ ಈ ಔತಣಕೂಟಕ್ಕೆ ಆಹ್ವಾನವನ್ನ ನೀಡಿರುವಂತಹದ್ದು. ಈಗಾಗಲೇ ಎಲ್ಲಾ ಸಚಿವರು ಸಹ ಏನು ಖಾಸಗಿ ಹೋಟೆಲ್ನತ್ತ ದೌಡಾಯಿಸ್ತಾ ಇದ್ದಾರೆ. ಆದ್ರೆ ದೇಶಪಾಂಡೆ ಹಾಗೂ ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲ್ ಅವರು ಏನು ಔತಣಕೂಟಕ್ಕೆ ಗೈರಾಗುವ ಒಂದು ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಯಾಕೆಂತ ಹೇಳಿದ್ರೆ ಕ್ಷೇತ್ರದಲ್ಲಿ ಕೆಲಸ ಇರುವಂತಹ ಒಂದು ನಿಮಿತ್ತ ನಾವು ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಹೇಳಿಕೆಯನ್ನ ನಿನ್ನೆಯೇ ಪತ್ರ ಮುಖೇನ ಪ್ರಮುಖ ನಾಯಕರಿಗೆ ಒಂದು ತಲುಪಿಸಿರುವಂತದ್ದು. ಈ ನಿಟ್ಟಿನಲ್ಲಿ ಅವರು ಗೈರಾಗುವಂತಹ ಒಂದು ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈಗ ತಾನೇ ಸಿದ್ದರಾಮಯ್ಯ ಅವರು ಸಹ ಏನು ಔತಣಕೂಟಕ್ಕೆ ಆಗಮಿಸಿರುವಂತದ್ದು. ಒಂದ್ ಕಡೆ ಔತಣಕೂಟವನ್ನ ನಡೆಸಿದ್ರೆ ಮತ್ತೊಂದ್ ಕಡೆ ಪ್ರತ್ಯೇಕವಾಗಿ ಸಭೆಯನ್ನ ನಡೆಸಿ ಏನು ಈಗಾಗಲೇ ಏನು ಆಪರೇಷನ್ ಕಮಲದ ಸದ್ದು ಏನಿದೆ ಅದನ್ನ ಅದರ ಕುರಿತಾಗಿ ಚರ್ಚೆಯನ್ನ ಮಾಡೋಕೆ ಈಗಾಗಲೇ ಏನು ಕಾಂಗ್ರೆಸ್ ನಾಯಕರು ಪ್ಲಾನ್ ಅನ್ನ ರೂಪಿಸಿರುವಂತದ್ದು. ಈಗಾಗಲೇ ಈ ಹಿಂದೆ ಎಲ್ಲಾ ನಾಯಕರು ಸೇರಿ ಒಂದು ಸಭೆಯನ್ನ ನಡೆಸಿ ಪಕ್ಷದ ಸ್ಥಿತಿಗತಿಗಳ ಕುರಿತು ಮಾತುಕತೆಯನ್ನ ನಡೆಸೋಣ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಮುಂಚೆಯೇ ಮಾತುಕತೆಯನ್ನ ನಡೆಸಿದ್ರು. ಈ ನಿಟ್ಟಿನಲ್ಲಿ ಇವತ್ತು ಇದೊಂದು ನೆಪ ಮಾತ್ರಕ್ಕೆ ಔತಣಕೂಟವನ್ನ ಕರೆದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈಗಾಗಲೇ ಏನು ಬಿಜೆಪಿ ನಾಯಕರು ಆಪರೇಷನ್ ಕಮಲ ಅನ್ನುವಂತಹ ಒಂದು ಅಸ್ತ್ರವನ್ನ ಪ್ರಯೋಗಿಸ್ತಾ ಇರುವಂತಹ ನಿಟ್ಟಿನಲ್ಲಿ ಆಯಾ ಕ್ಷೇತ್ರದ ಅಂದ್ರೆ ಸಚಿವರನ್ನೆಲ್ಲ ಕರೆಸಿ ತಮ್ಮ ಕೆಳಗೆ ಇರುವಂತಹ ಶಾಸಕರು ಇರಬಹುದು ಅಥವಾ ಸಚಿವರ ಮೂಲಕ ಶಾಸಕರನ್ನ ಹಿಡಿದಿಡುವಂತಹ ಒಂದು ಪ್ರಯತ್ನಕ್ಕೆ ನಾಯಕರು ಮುಂದಾಗ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಯಾಕೆಂತ ಹೇಳಿದ್ರೆ ಈಗಾಗಲೇ ಒಂದಷ್ಟು ಶಾಸಕರನ್ನ ಬಿಜೆಪಿ ನಾಯಕರು ಕಾಂಟ್ಯಾಕ್ಟ್ ಮಾಡಿ ಅವರ ಜೊತೆ ಯಾವೆಲ್ಲ ರೀತಿಯಾದಂತಹ ಒಂದು ಚರ್ಚೆಗಳನ್ನ ನಡೆಸಿದ್ದಾರೆ ಅನ್ನೋದು ನಮ್ಗೆ ಗೊತ್ತು ಅನ್ನುವಂತಹ ಒಂದು ಹೇಳಿಕೆಯನ್ನ ನಿನ್ನೆ ಅಷ್ಟೇ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಈ ಎಲ್ಲಾ ಮಾಹಿತಿಯನ್ನ ಕಲೆಕ್ಟ್ ಮಾಡಿರುವಂತಹ ಕಾಂಗ್ರೆಸ್ನ ಪ್ರಮುಖರು ಇವತ್ತು ನಡೆಯುವಂತಹ ಒಂದು ಸಭೆಯಲ್ಲಿ ಸಚಿವರ ಮುಂದೆ ಈ ವಿಷಯವನ್ನ ಇಡ್ತಾರೆ. ಜೊತೆಗೆ ಯಾವ ರೀತಿಯಾಗಿ ಪ್ರತಿತಂತ್ರವನ್ನ ರೂಪಿಸಬಹುದು, ಈಗಾಗಲೇ ಬಿಜೆಪಿ ಸಿದ್ಧತೆ ನಡೆಸಿರುವಂತಹ ಒಂದು ನಿಟ್ಟಿನಲ್ಲಿ ನಾವ್ ಯಾವ್ದಾದ್ರೂ ಮುಂದೆ ಇನ್ನೊಂದು ಸ್ಟೆಪ್ ಮುಂದೆ ಇಟ್ಟು ಅವರ ಶಾಸಕರನ್ನ ಹಿಡಿದಿಡುವಂತಹ ಒಂದು ಪ್ರಯತ್ನವನ್ನ ಮಾಡಬಹುದಾ ಅನ್ನುವಂತಹ ಒಂದು ಎಲ್ಲ ನಿಟ್ಟಿನಲ್ಲೂ ಒಂದು ಚರ್ಚೆಯನ್ನ ನಡೆಸಲಾಗ್ತದೆ. ಲಿಖಿತ,
ಓಕೆ ಕಿರಣ, ಒಂದು ಕಡೆ ಕಾಂಗ್ರೆಸ್ನವರು ಕೂಡ ಹೇಳ್ತಾನೆ ಬರ್ತಾ ಇದ್ದಾರೆ, ನಮ್ಮ ಎಲ್ಲ ಶಾಸಕರು ಕೂಡ ನಮ್ಮ ಜೊತೆನೇ ಇದ್ದಾರೆ, ಯಾರೂ ಬಿಜೆಪಿಗೆ ಹೋಗೋದಿಲ್ಲ ಅನ್ನುವಂಥದ್ದು ಮಾತುಗಳನ್ನ ಹೇಳ್ತಾರೆ, ಮೇಲ್ಮೇಲೆ ಕಾನ್ಫಿಡೆಂಟ್ ಆಗಿರುವಂತೆ ಕಾಣಿಸ್ಕೊಳ್ತಾ ಇದ್ದಾರೆ. ಆದ್ರೆ ಒಳಗೊಳಗೆ ಆಪರೇಷನ್ ಕಮಲದ ಬಗ್ಗೆ ಒಂದು ಸಣ್ಣ ಆತಂಕವಂತೂ ಪಕ್ಷದಲ್ಲಿರುವಂತದ್ದು. ಹಾಗಾಗಿ ಅದಕ್ಕೆ ಬೇಕಾದಂತ ಸಿದ್ಧತೆಗಳು ಮತ್ತು ಅದಕ್ಕೆ ಬೇಕಾದಂತ ಪ್ರತಿತಂತ್ರಗಳನ್ನ ಪಕ್ಷ ಯಾವ ರೀತಿ ರೂಪಿಸ್ಕೊಳ್ತಾ ಇದೆ, ತಮ್ಮ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಂತ ಪ್ರಯತ್ನಗಳು ಯಾವ ರೀತಿ ಆಗ್ತಿದೆ ಅಂತ.
ಖಂಡಿತವಾಗ್ಲೂ ಲಿಖಿತ, ನಿನ್ನೆಯೇ ಏನು ಡಿ ಕೆ ಶಿವಕುಮಾರ್ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಅಂದ್ರೆ ಯಾರೆಲ್ಲ ನಾಯಕರು ಬಿಜೆಪಿ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅದು ನಮ್ಗೆ ಗೊತ್ತು, ಅದು ಏನು ಪ್ರಮುಖ ನಾಯಕರಿಗೂ ಗೊತ್ತು, ಸಿದ್ದರಾಮಯ್ಯ ಇರಬಹುದು, ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರು ಇರಬಹುದು, ಇವರೆಲ್ಲರಿಗೂ ಸಹ ಗೊತ್ತಿದೆ. ಅದನ್ನ ನಾವು ಹೇಗೆ ಮೂವ್ ಮಾಡ್ಬೇಕು ಅನ್ನೋದು ಸಹ ನಮ್ಗೆ ಗೊತ್ತಿದೆ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇವತ್ತು ನಡೆಯುವಂತಹ ಒಂದು ಸಭೆಯಲ್ಲೂ ಸಹ ಆ ರೀತಿಯಾದಂತಹ ಒಂದು ಪ್ರಮುಖ ಚರ್ಚೆಯನ್ನ ನಡೆಸಲಾಗ್ತದೆ. ಈಗಾಗಲೇ ಬಿಜೆಪಿ ಗಾಳಕ್ಕೆ ಸಿಕ್ಕಿರುವಂತಹ ಕಾಂಗ್ರೆಸ್ನ ಶಾಸಕರು ಯಾರ್ಯಾರು, ಅವರಿಗೆ ಯಾವ ರೀತಿಯಾದಂತಹ ಆಮಿಷಗಳನ್ನ ಒಡ್ಡಿದ್ದಾರೆ, ನಾವು ನಮ್ಮ ಶಾಸಕರನ್ನ ಹಿಡಿದಿಟ್ಕೊಳ್ಬೇಕಾದ್ರೆ ಯಾವ ರೀತಿಯಾದಂತಹ ಒಂದು ತಂತ್ರಗಳನ್ನ ರೂಪಿಸ್ಕೊಳ್ಬಹುದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಒಂದು ಗಂಭೀರವಾದಂತಹ ಒಂದು ಚರ್ಚೆ ನಡೆಸಲಾಗ್ತದೆ. ಯಾಕೆಂತ ಹೇಳಿದ್ರೆ ಮೇಲ್ನೋಟಕ್ಕೆ ಕಾಂಗ್ರೆಸ್ ನಾಯಕರು ಎಷ್ಟೇ ಕೂಲಾಗಿ ನಮ್ಗೆ ಯಾವುದೇ ರೀತಿಯಾದಂತಹ ಆಪರೇಷನ್ ಕಮಲದ ಭಯ ಇಲ್ಲ ಅಂತ ಹೇಳಿದ್ರು ಸಹ ಬಿಜೆಪಿ ನಾಯಕರು ಕಾಂಗ್ರೆಸ್ ಶಾಸಕರನ್ನ ಭೇಟಿ ಮಾಡಿ ಒಂದು ಏನು ಕರೆ ಮಾಡಿ ಅವ್ರಿಗೆ ಆಮಿಷವನ್ನ ಒಡ್ಡಿರುವಂತಹ ಒಂದು ಮಾಹಿತಿ ಈಗಾಗಲೇ ಕಾಂಗ್ರೆಸ್ ನಾಯಕರಿಗೆ ಲಭ್ಯವಾಗಿದೆ ಅಂತಾನೆ ಹೇಳ್ಬಹುದು. ಈ ಒಂದು ನಿಟ್ಟಿನಲ್ಲಿ ಒಂದಷ್ಟು ಆತಂಕಕ್ಕೆ ಒಳಗಾಗಿರುವಂತಹ ನಾಯಕರು ಇವತ್ತು ನಡೆದಿ ನಡೀತಾ ಇರುವಂತಹ ಒಂದು ಸಭೆಯಲ್ಲಿ ಈ ಕುರಿತಾಗಿ ಜೊತೆಗೆ ಬಿಜೆಪಿಯನ್ನ ಕಟ್ಟಿ ಹಾಕೋದು ಹೇಗೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಪ್ರಮುಖವಾಗಿ ಒಂದು ಚರ್ಚೆಯನ್ನ ನಡೆಸ್ತಾರೆ. ಲಿಖಿತ.
ಓಕೆ, ಧನ್ಯವಾದ ಕಿರಣ ಮಾಹಿತಿಗಾಗಿ.